Hello kids, welcome to learning. ಈ ದಿನ ನಾವು ದ್ವಿರುಕ್ತಿಗಳನ್ನ ಬಳಸ್ಕೊಂಡು ಹೇಗೆ ವಾಕ್ಯ ರಚನೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಕೆಲವೊಂದು ವಾಕ್ಯಗಳಿದೆ. ಇದರಲ್ಲಿ ದ್ವಿರುಕ್ತಿನ ಹೇಗೆ ಬಳಸ್ಕೊ ಬಳಸ್ಕೊಂಡಿದ್ದಾರೆ ಅಂತ ನೋಡೋಣ. ಶಾಂತಾಳು ಮಧ್ಯೆ ಮಧ್ಯೆ ಮಾತನಾಡುತ್ತಿದ್ದಳು. ಇಲ್ಲಿ ಮಧ್ಯೆ ಮಧ್ಯೆ ಅನ್ನೋದು ಎರಡು ಸಾರಿ ಯೂಸ್, ಮಧ್ಯೆ ಅನ್ನೋ ಪದ ಎರಡು ಸಾರಿ ಯೂಸ್ ಆಗಿದೆ. ಸೊ ಇದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಸೇಮ್ ಮೊದಲನೇ ಪದ ಏನಿದೆಯೋ ಅದೇ ಥರ ಎರಡನೇ ಪದನೂ ಇರುತ್ತೆ. ನೆಕ್ಸ್ಟ್, ದರ್ಶನನು ತಿನ್ನು ತಿನ್ನು ಎಂದು ನನ್ನನ್ನು ಒತ್ತಾಯಿಸುತ್ತಿದ್ದನು. ಇಲ್ಲೂ ಕೂಡ ನೀವು ಗಮನಿಸ್ಬೋದು, ತಿನ್ನು ತಿನ್ನು ಅಂತ ಎರಡು ಸಾರಿ ಉಪಯೋಗಿಸಿದೆ, ಅದರಿಂದ ಇದು ದ್ವಿರುಕ್ತಿ. ಸಭೆಯ ತುಂಬ ಪುಟ್ಟ ಪುಟ್ಟ ಮಕ್ಕಳೇ ಇದ್ದರು. ಇಲ್ಲಿ ಪುಟ್ಟ ಪುಟ್ಟ ಅನ್ನೋ ಪದ ದ್ವಿರುಕ್ತಿಯಾಗಿದೆ. ನೆಕ್ಸ್ಟ್, ಅಪ್ಪ ಅಪ್ಪ ನಾನು ಆಟದಲ್ಲಿ ಗೆದ್ದು ಬಂದೆ. ಇಲ್ಲಿ ಕೂಡ ಅಪ್ಪ ಅಪ್ಪ ದ್ವಿರುಕ್ತಿ. ಚನ್ನಪಟ್ಟಣದ ಬಣ್ಣ ಬಣ್ಣದ ಗೊಂಬೆಗಳು ನೋಡಲು ಚೆನ್ನ. ಈ ವಾಕ್ಯದಲ್ಲಿ ಬಣ್ಣ ಬಣ್ಣ ಅನ್ನೋದು ದ್ವಿರುಕ್ತಿಯಾಗಿದೆ. ವೇಣುವಿನ ಮನೆಯಲ್ಲಿ ಬಿಸಿ ಬಿಸಿ ಗಸಗಸೆ ಪಾಯಸ ಸಿದ್ಧವಿತ್ತು. ಇಲ್ಲಿ ಬಿಸಿ ಬಿಸಿ ಅನ್ನೋದು ದ್ವಿರುಕ್ತಿ. ನೆಕ್ಸ್ಟ್, ಅಮ್ಮ ಅಮ್ಮ ನನಗೆ ಹಸಿವಾಗುತ್ತಿದೆ. ಇಲ್ಲಿ ಅಮ್ಮ ಅಮ್ಮ ಅನ್ನೋದು ದ್ವಿರುಕ್ತಿ. ಸುಮಾ ಆಟವಾಡಲು ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಹೆಕ್ಕುತ್ತಿದ್ದಳು. ಇಲ್ಲಿ ಯಾವುದು? ಚಿಕ್ಕ ಚಿಕ್ಕ ಅನ್ನೋದು ದ್ವಿರುಕ್ತಿ. ಅತಿಥಿಗಳು ಬಂದಾಗ ಅವರನ್ನು ಬನ್ನಿ ಬನ್ನಿ ಎಂದು ಕರೆಯುತ್ತೇವೆ. ನಮ್ಮ ಮನೆಗೆ ಯಾರಾದ್ರು ಅತಿಥಿಗಳು ಬಂದಾಗ, ಅಂದರೆ ಗೆಸ್ಟ್ ಬಂದಾಗ ನಾವು ಬನ್ನಿ ಬನ್ನಿ ಅಂತ ಕರಿತೀವಲ್ಲ, ಇಲ್ಲಿ ಬನ್ನಿ ಬನ್ನಿ ಅನ್ನೋದು ದ್ವಿರುಕ್ತಿಯಾಗಿದೆ. ವರುಣನ ಬಳಿ ಲಕ್ಷ ಲಕ್ಷ ಹಣವಿದೆ. ಲಕ್ಷ ಲಕ್ಷ ದ್ವಿರುಕ್ತಿ ಪದ. ಒಮ್ಮೊಮ್ಮೆ ನನಗೆ ಕಾಲು ನೋವು ಬರುತ್ತದೆ. ಒಮ್ಮೊಮ್ಮೆ ದ್ವಿರುಕ್ತಿ. ಅಲ್ಲಲ್ಲಿ ಕಸವನ್ನು ಹಾಕಬಾರದು. ಇಲ್ಲಿ ಅಲ್ಲಲ್ಲಿ ಅನ್ನೋ ಪದ ದ್ವಿರುಕ್ತಿಯಾಗಿದೆ. ಚೈತ್ರಳ ನೃತ್ಯವನ್ನು ನೋಡಿ ನೋಡಿ ಸಂತೋಷಪಟ್ಟೆ. ಇಲ್ಲಿ ಯಾವುದು ದ್ವಿರುಕ್ತಿ? ನೋಡಿ ನೋಡಿ. ಈಗ ಗೊತ್ತಾಯ್ತಲ್ವಾ, ದ್ವಿರುಕ್ತಿ ಅಂದರೆ ಒಂದು ಪದನ ಎರಡು ಸಾರಿ ಬರೆದ್ರೆ, ಎರಡು ಸಾರಿ ಉಪಯೋಗಿಸಿದ್ರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ.